ನಮಸ್ತೆ. ಈ ಮೂಡಾಗರಣದ ಬಗ್ಗೆ CM ಅವ್ರ ಮೇಲೆ ಗೌರವಾನ್ವಿತ ಹೈಕೋರ್ಟು ಹಾಕಿದಂಥ ಅರ್ಜಿ ಬಗ್ಗೆ ಏನು ಆದೇಶ ಕೊಟ್ಟಿದೆ, ಜಜ್ಮೆಂಟ್ ಎಷ್ಟು ಪೇಜ್ ಇದೆ, ಅದರಲ್ಲಿ ಏನು ಹೇಳಿದ್ದಾರೆ? ಓ ಬೈರಡಿ ಸುರೇಶ್, ಊಟ ಆಯ್ತಾ? ಶುಭರಾತ್ರಿ, ಊಟ ಆಯ್ತಾ? ಮೋಹನ್ ಗೌಡ, ವಿಜಯಲಕ್ಷ್ಮಿ VH, Vijaya Swami ನಮಸ್ತೆ. ಪುರಾಣಿಕ್ ನಮಸ್ತೆ. ಶ್ರೀರಂಗ್ ಅರುಣ್ ತಲಿ, ಅರುಣ್ ಥೇರಿ ನಮಸ್ತೆ. ವಿಜಯಾಕ್ಷಸ್ವಾಮಿ, ವಿಜಯ ವಿಜಯ ಕೆ ಸ್ವಾಮಿನ, ವಿಜಯಕ ಸ್ವಾಮಿ, ವಿಜಯ್ ಕೆ ಎ ಸ್ವಾಮಿನಾ? ಓಕೆ, ನಮಸ್ಕಾರ ಸರ್. ಇವತ್ತಿನ ಉಚ್ಚ ನ್ಯಾಯಾಲಯದ ಆದೇಶದ ಬಗ್ಗೆ ಸ್ವಲ್ಪ ವಿವರಿಸಿ. ಅದಕ್ಕೆ ಬಂದಾನೆ ದೀಪಕ್ ಜಮಖಂಡಿ, ಅದಕ್ಕೆ ಬಂದನ್ರಿ. ನಮಸ್ತೆ ಸರ್, ನಮಸ್ಕಾರ ನಮಸ್ಕಾರ. ಓಕೆ, ಉಚ್ಚ ನ್ಯಾಯಾಲಯದ ಹೈಕೋರ್ಟ್ ಆದೇಶ ಏನಾಗಿದೆ? Navalgund. Hi sir, we are very happy to see you in Navalgund. Shivananda Jirli, ಓ ನವಲ್ಗುಂದಕ್ಕೆ ಬಂದಿದ್ನಲ್ಲ, thank you thank you thank you thank you thank you. Okay, Sriranga Puranik, Sangolli Rayanna dialogue super ಆಗಿತ್ತು. ಏ ವಯಸ್ಸೋಗಿತ್ತು ಇಲ್ಲ, ಚೆನ್ನಾಗಿ ಹೇಳ್ತಿದ್ದೆ ಪುರಾಣಿಕ್, ಭಾಳ ಅದ್ಭುತ ಮಾಡ್ತಿದ್ದೆ. ಕಾಸ್ಟ್ಯೂಮ್ಸು ತಂದಿದ್ದೆ, ಶ್ರೀಕೃಷ್ಣ ದೇವರಾಯ ಮಹಾರಾಜರ ಡ್ರೆಸ್ ಎಲ್ಲ ತಂದಿದ್ದೆ. ಬಟ್ ಸರ್ ಹುಷಾರಾದ್ರ ಸರ್, ಗಂಟ್ಲು ಕಟ್ಟಿಕೊಂಡಿತ್ತಲ್ಲ, ಸ್ವಲ್ಪ ಕಡಿಮೆ ಇದೆ, 50% ಹೋಗಿದೆ. ಅದು ಡಸ್ಟ್ ಇನ್ಫೆಕ್ಷನ್ ಆಗಿತ್ತಂತೆ, ಡಸ್ಟ್ ಅಲರ್ಜಿ ಸರಿಯಾಗಿದೆ. ಮೊನ್ನೆ ಅದ ಒಂದು ಫೋಗ್ ಹಾಕಿದ್ರು ಡ್ರಾಮಾದಾಗ, ಆ ಸ್ಮೆಲ್ಗೆ ಹಂಗಾಗಿತ್ತು, ಹೊಗೆ ಹಾಕಿದ್ರು ಆ ಡ್ರಾಮಾ ಸೀನ್ಸ್ನಾಗ, ಹಂಗಾಗಿದೆ. ಹೇಗಿದ್ದೀರಿ? ಆರಾಮಿದ್ದೇನೆ. ಹಾಯ್, ಆರಾಮಿದ್ದೀನಿ. ಗಂಟ್ಲು ಸ್ವಲ್ಪ ಇದಾಗಿದೆ, ಇನ್ನೂ ಕ್ಲಿಯರ್ ಇಲ್ಲ, ಒರಿಜಿನಲ್ ಸೌಂಡ್ ಬಂದಿಲ್ಲ, ನಾಳೆ ನಾಡ್ದ ಬರುತ್ತೆ. ಈಗೂ ಸಹಿತ ಅದೇ ನೋಡಿದೆ, ಶುಂಠಿ ಇಟ್ಕೊಂಡಾನೆ, ಶುಂಠಿ. ಈ ಶುಂಠಿ ತಿಂದ್ರೆ ಹೋಗ್ಬಿಡ್ತದೆ ಸೌಂಡ್, ಸರಿ ಆಗ್ತದೆ. ಹಸಿ ಶುಂಠಿ.
ಹಸಿ ಶುಂಠಿ ನಮ್ಮ ಶೋಭಕ್ಕರಿಗೆ ಅಷ್ಟು ಕೊಡ್ಬೇಕಾಗೈತಿ. ನಾಗರಾಜ್ ಕುಡುಪ್ಲಿ ಅಭಿಮಾನಿಗಳ ಸಂಘ RR ನಗರದಲ್ಲಿ ಮಾಡೋಣ ಅಂತ ಇದ್ದೀನಿ, ನಿಮ್ಮ ಒಪ್ಪಿಗೆ ಇದೆಯಾ ಸರ್? ಮಾಡ್ರಿ ಮಾಡ್ರಿ, ಈ ನಿಮ್ಮ ಅಭಿಪ್ರಾಯ ಅದು. ಸಂಘ ಮಾಡಿ ಡಾಕ್ಟರ್ ರಾಜ್ಕುಮಾರ್ ಸಂಘ ಮಾಡ್ಕೊಳಕ್ಕೆ ಏನದು ಕೇಳ್ಬೇಕು ಅವ್ರನ್ನ. ನಮ್ಮ ಹಕ್ಕದು, ನಮ್ಮ ಇದು ಅದು. ಒಬ್ಬ ಯಾರಾದರೂ ಪ್ರೀತಿ ಪಾತ್ರರಾದ್ರದ ಸಂಘ ಮಾಡ್ಕೊಳೋದು ಅದು ನಿಮ್ಮ ಹಕ್ಕು, ಅದು ಮಾಡ್ಕೊಳ್ಳಲ್ಲ, ನಮಗೇನು I have no problem. ನಿಮ್ಮ ಇದು ನೀವು ಇದನ್ನು ಮಾಡ್ಕೊಳ್ಳಿ. ಸಂಘಟನೆದೊಳಗೆ ನಿಮಗೇನೋ ಒಳ್ಳೇದಕ್ಕೆ ಉಪಯೋಗಿಸ್ರಿ ಅಷ್ಟೇ, ಒಳ್ಳೇದಕ್ಕೆ ಉಪಯೋಗಿಸ್ರಿ. ಗಣ ಸಿಂದಗಿ, ಗಣ ಸಿಂದಗಿ ಈಗ ಬಂದಿ ನೋಡಪ್ಪ ಲೈವ, ಬಾ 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 ಅಂದಿದ್ದೆ, ಈಗ ಬಂದೀನಿ ಈಗ. ಹಾಂ, ಓಕೆ, ವಿಷಯಕ್ಕೆ ಬರ್ತೀನಿ. ಮೊದಲು ಸಿದ್ದರಾಮಯ್ಯ ಸರ್ದು ಮುಡ ಸಂಕಷ್ಟ ಹಂಗಾಗ್ಬಿಡ್ತತಿ ಹಿಂಗಾಗ್ಬಿಡ್ತತಿ. ಈ TV ದೊಡ್ಡ ಕತಿ, ಅವ್ ಕಾನೂನು ಗೊತ್ತಲ್ಲ, ಸೆಕ್ಷನ್ ಗೊತ್ತಿಲ್ಲ, ಏನು ಗೊತ್ತೇ ಇಲ್ಲ. ಆ ಶೋಭಕ್ಕ ಹಿಂದೆಲ್ಲ ಸಿದ್ದರಾಮಯ್ಯರಿಗೆ ನೀ ಗಂಡಸದ್ರ ಹಂಗೆ ಮಾಡೋ ಹಿಂಗೆ ಮಾಡೋ ಅಂದತ್ತದು. ಈಗ ಬಂದತ್ ಇವತ್ತು ಮಾಜಿ ಕೇಂದ್ರ ಸಚಿವೆ, ಮಾಜಿ ಕೇಂದ್ರ ಸಚಿವೆ ಒಬಕ್ಕ ಸೊಬಕ್ಕ ಇವರು ಇವತ್ತು ಬಂದು ಏನು ಮಾನ ಇದ್ರೆ ಮರ್ಯಾದೆ ಇದ್ರೆ ರಾಜೀನಾಮೆ ಕೊಟ್ಟು ಬಿಡಬೇಕು, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಬಿಡಬೇಕು, ಕೊಟ್ಟು ಬಿಡಬೇಕು ರಾಜೀನಾಮೆ. ತಗೊಳವ, ನಾ ಕೊಡ್ತೇನೆ, ನಾನಾ ಬರ್ಕೊಡ್ತೇನೆ. ಶೋಭಕ್ಕ ತಗ ರಾಜೀನಾಮೆ, ತರಪ್ಪ ಹಳೆ ಪೆನ್ನು ತರಿ. ಏ ತರ್ಲಿಯಪ್ಪ, ರಾಜೀನಾಮೆ ಕೇಳ್ತಾರ ಅಮ್ಮ, ತಡಿ ರಾಜೀನಾಮೆ ಮೊದಲು ಕೊಟ್ಟು ಬಿಸಾಕೋಣ ಅಂತ. ಹಾ, ಶೋಭಕ್ಕನಿಗೆ ನಾನು ರಾಜೀನಾಮೆ ಪತ್ರ ಬರಿತಾ ಇದ್ದ ನೋಡ್ರಿ. ಶ್ರೀ ಶೋಭಕ್ಕ ಮಾಜಿ ಸಚಿವೆ ಹಾಗೂ ಹಾಲಿ MP ಇವರಿಗೆ ನಾನು ನಾಗರಾಜ್ ಕುಡುಪ್ಲಿ ಬರೆದುಕೊಳ್ಳುವ ವಿನಂತಿ ಅರ್ಜಿ ಏನೆಂದರೆ, ನಾನು ಮುಂದೆ ಒಂದು ದಿವಸ ಈ ರಾಜ್ಯದ ಮುಖ್ಯಮಂತ್ರಿ ಆದರೆ ಶೋಭಕ್ಕ ಇಳಿ ಅಂದಾಗ ಇಳಿತೀನಿ, ಶೋಭಕ್ಕ ಮ್ಯಾಲ್ ಕುತ್ಕೊಳ್ಳಪ್ಪ ಅಂದಾಗ ಕುತ್ಕಂತೀನಿ. ಆದ್ದರಿಂದ ಇವತ್ತು ಶೋಭಕ್ಕ ಈಗ ಮಂತ್ರಿ ಸ್ಥಾನದಿಂದ ಕೆಳಗೆ ಇಳಿ ಅಂತ ಹೇಳಿದ್ರಿಂದ ನಾನು ನಾಗರಾಜ್ ಕುಡುಪ್ಲಿ ಇವತ್ತು ರಾಜೀನಾಮೆಯನ್ನು ಕೊಟ್ಟಿದ್ದೇನೆ. ಅಕ್ಕನಿಗೆ ನಾನು ಗೌರವ ಕೊಟ್ಟು, ಶೋಭಕ್ಕನಿಗೆ ಗೌರವ ಕೊಟ್ಟು, <laughs> ಶೋಭಕ್ಕ ಹಿಂದಿನೂ ಬರಲ್ಲ, ಇಂಗ್ಲೀಷು ಬರಲ್ಲ, ಏನೂ ಬರಲ್ಲ. That is come go that go that ಅದು ಶೋಭಕ್ಕ, ಅಯ್ಯೋ ಶಿವನೇ, ಶೋಭಕ್ಕ ಸಿದ್ದರಾಮಯ್ಯನವರೇ ರಾಜೀನಾಮೆ ಕೊಡು ಅಂದ್ರು. ನಾನು ಶೋಭಕ್ಕನ ತಡುಕೆತ್ತದ್ದಿಲ್ಲ ಇವತ್ತು, ತಾನೇ ಕರೆದು ತಡ್ಕೊಂಡಂಗಾಗೈತಿ ಈಗ. ಶೋಭಕ್ಕ, ನೀನು ಹೆಣ್ಮಗಳು ಹೌದಲ್ಲ? HIV ಇದ್ದ ಹೆಣ್ಮಗಳನ್ನ ನಿಮ್ಮ ಪಾರ್ಟಿನೋ ಏನೋ ಆಪರೇಷನ್ ಕಮಲ ಮಾಡಿಸಿದ್ನಲ್ಲ, ಆಪರೇಷನ್ ಕಾಮಿಲ್ಲ ಕಾಲ್ ಮಾಡಿದಂತ ಏನೋ ನಿಮ್ಮ ಯಾರೋ ನಿಮ್ಮ ಓಕೆ, ಈ HIV ಪೇಷಂಟ್ಗಳನ್ನ ಇಟ್ಕೊಂಡು HIV spread ಮಾಡುವಂಥ ಅಲ್ಲ, ಬರೀ ವ್ಯಂಗ್ಯ ಅಷ್ಟೇ ಮಾಡೋದ. ಮುಂದೆ ಹೇಳ್ತಾನೆ ಮುತ್ಗಳ ಬಸವರಾಜ್ ಅಲ್ಗೇರಿ, ಸ್ವಲ್ಪ ಕೇಳ್ಕೊಂತ ಹೋಗು, ವ್ಯಂಗ್ಯ ಮಾಡೋದಲ್ಲ, ಕರೆನ ಅದ. ಈಗ ಗಂಭೀರ ವಿಚಾರ ಹೇಳ್ತಾನೆ ನೋಡು ಅಲ್ಗೇರಿ, ಬಸವರಾಜ್ ಅಲ್ಗೇರಿ. ವ್ಯಂಗ್ಯ ಅಲ್ರಿ ಶೋಭಕ್ಕ. ಈ BJP ಶಾಸಕ ಮುನಿರತ್ನ ಅದನಲ್ಲ, ಮುನಿರತ್ನ HIV ಪೇಷಂಟ್ಗಳು ಇಟ್ಕೊಂಡು HIV spread ಮಾಡಕ ಪ್ರಯತ್ನ ಮಾಡಿದ್ನಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀಯವ? ಜೈಲ್ನಾಗ ಅದಾನಲ್ಲೀಗ. ಸಿದ್ದರಾಮಯ್ಯದ ಸೈಡ್ ಗಿಡ ನೋಡೋಣ, ಅದು ಕೋರ್ಟ್ನಾಗ ಐತಿ, ನಿನಗೆ ತಿಳಿಲಾರದ್ದದು. ವಕೀಲರ ನಾಳೆ ಮರ್ಡರ್ ಕೇಸ್ ಇದೆ, ನಿದ್ದೆ ಮಾಡಿ. ಯಾರಪ್ಪ ಇವನು? ರಾಜಶೇಖರ ಬಗಲಿ. ನಿಂಗೆ ಯಾಕಪ್ಪ ವಕೀಲ ರಾಜಶೇಖರ್ ಬಗಲಿ, ನಿನಗೆ ಯಾಕೆ ನಿದ್ದೆ ಮಾಡಿ ಅಂತ ಹೇಳೋದು? ನೀ ಎಲ್ಲ ಇಷ್ಟೊತ್ತಿಗೆ ಮಕ್ಕಂತಿ ಉಂಡು ಮಕ್ಕಳನ. ಹಾಂ, ನೋಡಂಗಿದ್ರೆ ನೋಡ, ಇಲ್ಲ ನೀ ಮಕ್ಕಳಪ್ಪ. ನಾಳೆ ನಿನ್ನ ಮರ್ಡರ್ ಕೇಸ್ ಅಂದ್ರೆ ನೀ ಮಕ್ಕ. ರಾಜಶೇಖರ್ ಬಗ್ಲಿ ಮಕ್ಕ ನೋಡ, ಈಗ ಬಂದ್ ಮಾಡಿಕೆ ತೆಗಿ, ಡಿಲೀಟ್ ಮಾಡೋದನ್ನ. ನೀ ಡಿಲೀಟ್ ಮಾಡಲಿಲ್ಲ ಅಂದ್ರೆ ಈಗ ಬ್ಲ್ಯಾಕ್ ಮಾಡ್ತಾನೆ ನಿನ್ನ. ಬ್ಲ್ಯಾಕ್. ಬ್ಯಾಡ್ ಮೆಸೇಜ್ ಕೊಟ್ಟಾರ ಬ್ಲ್ಯಾಕ್ ಮಾಡ್ಬಿಡ್ತಾನೆ. ಬ್ಯಾಡ್ ಮೆಸೇಜ್ ಕೊಟ್ಟಾರೋ, ಕಿಂಡ್ಲು ಮಾಡೋರೋ, ಕೀಟ್ಲಿ ಮಾಡೋರನ್ನ ಬ್ಲ್ಯಾಕ್ ಮಾಡ್ಬಿಡ್ತಾನೆ. ಇಬ್ಬರನ್ನ ಬ್ಲ್ಯಾಕ್ ಮಾಡಿದಿಗೆ ನನಗೇನು ಅವಶ್ಯ ಇಲ್ಲ. ನನ್ನ ಅದಾರ ಅಭಿಮಾನಿಗಳು ನೋಡೋರು ಅದಾರ, ನಮಗೆ ನೋಡೋರು ಅದಾರ, ನೋಡೋರು ಇರಲಿ ಬಿಡಲಿ. ನಾನು ಏನು ಹೇಳ್ಬೇಕಾಗೈತಿ ಈ ರಾಜ್ಯದ ಜನತೆಗೆ, ಈ ದೇಶದ ಜನತೆಗೆ ನಾನು ಹೇಳ್ತೇನೆ. ಯಾರು ಬೆಳೆಯೋಕ್ಕೂ ನಾನು ಒಳಗಾಗೋದಲ್ಲ, ನಾನು ಹೇಳೇ ಹೇಳ್ತೇನೆ. ಹೌದ್ರೆ? ಜನ ಹಂಗಿರ್ತಾರೆ ಹಿಂಗಿರ್ತಾರೆ, ಪ್ರಶ್ನೆ ಬೇರೆ. ನಮ್ಮ ಅಭಿಮಾನಿಗಳೇನು ನನಗೆ ಕೆಟ್ಟ ಅನ್ನೋದಲ್ಲ. ನಮ್ಮ ಒಬ್ಬ ಅಭಿಮಾನಿಗಳು ನನಗೆ ಬ್ಯಾಡ ಸರ್ ಇದನ್ನು ಮಾತಾಡಬೇಡ್ರಿ ಅಂತ ಸೂಕ್ಷ್ಮ ಹೇಳಿದ್ರೆ ನಾನು ಅದನ್ನು ಮಾತಾಡೋದಲ್ಲ. ಗಣ ಸಿಂದಗಿ ಮಾತಾಡ್ತಿರೋದು ನಮಗೆಲ್ಲ ಮರ್ತೀರಾ ಅಥವಾ ನನಗೆ ಗುರುತು ಹಿಡಿದಿರಾ ಸರ್? ನೋಡಿ, ಇದು ಕರೆಕ್ಟಪ್ಪ. ದೀಪಕ್ ಸಿಂದಗಿ ನೇರ ದಿಟ್ಟ ನಿರಂತರ ಅನ್ನೋದಕ್ಕೆ ನೀವೇ ಸಾಟಿ. ಹೌದ್ರಿ, ನಾವು ನೇರವಾಗಿ ನಾನು ಯಾರನ್ನೇ ಓಲೈಸ್ಬೇಕು, ಯಾರೇನ ಇದು ಆಗ್ತಾರಂತ. ಸಿದ್ದು ನ್ಯಾಮಗೌಡ ಅವತ್ತು ಮೊನ್ನೆ ಇವ್ರ ಮನೆ ಚಾ ಕುಡಿದು ಬಂದೋ ಮರೆಯ, ಅವನು ಯಾಕ ಪವನ್ ಪಾಟೀಲ್ ಭಾಳ ಕೆಟ್ಟನ ಹಾಗೆ ಹೀಗೆ ಅಂತ ಹೇಳಿದ್ರಿ ನೀವು. ನನಗೆ ನಂಗೆ ಅನ್ಸಿಲ್ಲಪ್ಪ. ಏಕಿ ಮಿನಿಟ್, ಏಕಿ ಮಿನಿಟ್, ಏಕೆ ಮಿನಿಟ್ ಅಂತ ಟ್ರೋಲ್ ಮಾಡಿರಿ ಸೊಬಕ್ಕನ್ನ, ಹಂಗೆ ಅನ್ಬೇಡ್ರಿ ಮರೆ ಪಾಪ. ಗಿರೀಶ್ ಬಾಡಿಯಾಲ್ ಬ್ಲ್ಯಾಕ್, ಇದು ಕೆಟ್ಟ ಮೆಸೇಜ್ ಕೊಟ್ಟಾನ ಇವನು, ಬ್ಲ್ಯಾಕ್ ಅವನು.
ಎಸ್, ಈಗ ನಾನು ಕಾಮೆಂಟ್ ನೋಡೋದಲ್ಲ, ಆಮೇಲೆ ನೋಡ್ತಾನೆ ಲಾಸ್ಟ್ಗೆ. ಈ ಮುನಿರತ್ನ HIV ಏನು ಇದನ್ನು ಮಾಡಿದ್ನಲ್ಲ, ಅದ್ರ ಬಗ್ಗೆ ಯಾಕೆ ಬರಲಿಲ್ಲವ ನೀನು? ಹೆಣ್ಮಕ್ಳ ಪರವಾಗಿ ಯಾಕೆ ಮಾತಾಡಲಿಲ್ಲ ನೀನು? ನೀನೊಬ್ಬ ಹೆಣ್ಮಗಳದಲ್ಲ, ಆರೋಗ್ಯ ಸರಿ ಇರ್ಬೇಕು ಬೇಡ ಹೆಣ್ಮಕ್ಳು. ಹಾಂ, ಹೆಣ್ಣು ಮಕ್ಕಳ, ಈ ರಾಜ್ಯದ ಹೆಣ್ಣು ಮಕ್ಕಳ ಆರೋಗ್ಯ ಸರಿ ಇರ್ಬೇಕ ಬೇಡ ಹೇಳು. ನೀನು ಯಾಕವ ಮತ್ತೆ ಅದ್ರ ಬಗ್ಗೆ ಬಂದು ಮಾತಾಡಲಿಲ್ಲ ನೀನು? ನೀನು ಯಾಕೆ ಸೈಲೆಂಟ್ ಇದ್ದಿ? ಅಂದರೆ ಯಾರ ಮಕ್ಕಳು, ಯಾರ ಹೆಣ್ಮಕ್ಳು ಏನಾರಾಗಲಿ, ಯಾರ ಹೆಣ್ಮಕ್ಳು ಗಂಡ್ರಿಗೆ ಯಾರಿಗಾರ ಏಡ್ಸತ್ಲಿ, ಅವರೆಲ್ಲ ಏಡ್ಸತ್ ಸಾಯ್ಲಿ, ಏಡ್ಸ್ ಅನ್ನೋ ರೋಗನ ನಿರ್ಮೂಲ ಮಾಡಿತ್ತಿ ಸರ್ಕಾರ, ಹೌದಾ? ಅದು ಯಾವಾಗ 85ರ ಬಂದದ್ದದು. 85ರ ಬಂದದ್ದನ್ನು ಈ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಾಗ ಹಂತ ಹಂತವಾಗಿ ಹಂತ ಹಂತವಾಗಿ ಅದನ್ನು ಇದನ್ನು ಮಾಡಿದರು, ಅದನ್ನು ಕಂಟ್ರೋಲ್ ಮಾಡಿದರು. ನೀನೇನವ ಅದಕ್ಕೆ HIV ಇದ್ದರನ್ನ ಸ್ಪ್ರೆಡ್ ಮಾಡಿದಾರಲ್ಲ, ಅವ್ರ ಬಗ್ಗೆ ಸ್ವಲ್ಪ ಹೇಳು. ಹಾಂ, ಓಕೆ. ಈಗ ಮೂಡ ಹಗರಣದ ಬಗ್ಗೆ ರಾಜೀನಾಮೆ ಕೊಡು, ರಾಜೀನಾಮೆ ಕೊಡು ಅಂತಂದೇಳಿ ಯಾಕೆ ಹೇಳ್ಬೇಕು? ಯಾಕೆ ರಾಜೀನಾಮೆ ಕೊಡಬೇಕು? ಇವಾಗ ಸೆಕ್ಷನ್ ಏನು ಹೇಳ್ತದೆ ಅಂದ್ರೆ 17 ಕೆಳಗೆ DSP or SP cadre ಇನ್ವೆಸ್ಟಿಗೇಷನನ್ನು ಸುಮೋಟು ಒಂದು ಕಂಪ್ಲೇಂಟ್ ಬಂದ್ರೆ ಮಾಡ್ಬೋದು ಅಂತ ಕಾನೂನಿದೆ. ಅದಕ್ಕೆ ಈ ಇವರು ಅಸ್ತು ಕೊಟ್ಟಿರೋದು. ಅದಕ್ಕೆ ಹೈಕೋರ್ಟು ಅದನ್ನು ಮಾಡ್ಬೋದು, ಅದನ್ನು ಇನ್ವೆಸ್ಟಿಗೇಷನ್ ರಿಪೋರ್ಟ್ ಮಾಡ್ಬೋದು ಅಂತ ಹೇಳಿದ್ದಾರೆ. 200C ಅದೇ ಒಂದು 197 ಸ್ಯಾಂಕ್ಷನ್ ಏನಿತ್ತಲ್ಲ, any private person or the any person take sanction in order to file the case against 197 ಮತ್ತು 218 ಕೆಳಗೆ ಎನಿ ಮ್ಯಾಜಿಸ್ಟ್ರೇಟ್ಸ್ ಆರ್ ಜಡ್ಜ್ ಅಥವಾ ಸರ್ಕಾರದ government officials or ministers ETCs ಇಂಥವ್ರ ಮೇಲೆ ನೀವು ಪ್ರೈವೇಟ್ ಕಂಪ್ಲೇಂಟ್ ಮಾಡಬೇಕಾದ್ರೆ 218 ಕೆಳಗೆ ನೀವು ಸ್ಯಾಂಕ್ಷನನ್ನು ತಗೋಬೇಕು. 218 ಹೊಸದಿದು, ಏನು ನೇಮ್ ಪ್ಲೇಟ್ ಚೇಂಜ್ ಮಾಡಿದ್ರಲ್ಲ ಮೋದಿ ಅವರು, ಅದೇ 218 ಸೆಕ್ಷನ್. ಮೊದಲು CrPC 197 ಅಂತಿದ್ವಿ ನಾವು, necessary sanction under section 119 ಕೆಳಗೆ, 197 ಕೆಳಗೆ. ಈಗ ಹೆಸರು ಚೇಂಜ್ ಮಾಡಿದ್ದಾರೆ ಅಷ್ಟೇ. ಹೆಸರು, ಬುಕ್ಕಿನ ಹೆಸರು ಚೇಂಜು, ಸೆಕ್ಷನ್ಗಳು ಚೇಂಜು. ಈ ಜೂನಿಯರ್ ಹುಡುಗರಿಗೆ ಎಷ್ಟು ಕಷ್ಟ ಆಕತ್ ಕಲಿಯಾಕ, ಹಂಗೆ ಮಾಡಿಟ್ಟಿದ್ದಾರೆ. ಸೊ ಮೂಡ ಹಗರಣದಲ್ಲಿ ಈ 197 ಸ್ಯಾಂಕ್ಷನ್ನನ್ನು ಕೊಟ್ಟಿದ್ದಾರಲ್ಲ, ಅದನ್ನು ಕನ್ಸಿಡರ್ ಮಾಡಿಲ್ಲ, ಆ ಸ್ಯಾಂಕ್ಷನ್ ಕನ್ಸಿಡರ್ ಮಾಡಿಲ್ಲ. ಆದರೆ ಈ ಮ್ಯಾಜಿಸ್ಟ್ರೇಟ್ ಪವರ್ ಆಗಲಿ, ಮ್ಯಾಜಿಸ್ಟ್ರೇಟ್ ಅಧಿಕಾರ ಆಗಲಿ, ಎನ್ಕ್ವೈರಿ ಮಾಡಿರಿ ಅಂತ ಆದೇಶ ಮಾಡೋದಾಗಲಿ, ಕಾಗ್ನಿಜೆನ್ಸ್ ತೊಗೊಳೋದಾಗಲಿ, suo motu on the private complaint the court can take the cognizance ಅಂತಾರಲ್ಲ, ಹಾಗೆ FIR ಮಾಡ್ರಿ ಅಂತ ಹೇಳೋದಾಗಲಿ, ಈ ಕೋರ್ಟ್ಗೇನು ಕೋರ್ಟ್ ಹೇಳಲೇಬೇಕು ಅಂತ ಇಲ್ಲ ಇವರಿಗೆ. ಈಗ ಇವರು 117 ಕೆಳಗೆ, 17 of Prevention of Corruption Act 1988, Prevention of Corruption Act 1988, ಅದರ ಕೆಳಗೆ 17ನೇ ಸೆಕ್ಷನ್ ಕೆಳಗೆ ಇನ್ವೆಸ್ಟಿಗೇಷನ್, ಅಥರೈಸೇಷನ್ ಆಫ್ ಇನ್ವೆಸ್ಟಿಗೇಷನ್ ಯಾರು ಹೇಳ್ತಾರಂದ್ರೆ Superintendent of Police or Deputy Police Superintendent. ಇವರು ಇನ್ವೆಸ್ಟಿಗೇಷನ್ ಮಾಡಿ ಅವ್ರ ಮೇಲೆ ಕ್ರಮ ತಗೋಬಹುದು ಅಂತ ಹೇಳಿದ್ದಾರೆ. Not below the rank of DSP or the SP, ಅವ್ರು ಮಾಡಬೇಕು ಅಂತ ಹೇಳಿದ್ದಾರೆ. ಈಗ ಇವ್ರನ್ನ ಯಾಕೆ ಅರೆಸ್ಟ್ ಮಾಡಿದ್ರು, ಒಳ ಹಾಕಿದ್ರು, ಇನ್ವೆಸ್ಟಿಗೇಷನ್ ಮಾಡಿದರು? ಯಾರನ್ನ? ಅರವಿಂದ್ ಕೇಜ್ರಿವಾಲ. ಅಲ್ಲಿ ಪೊಲೀಸ್ ಪವರು CM ಅಂಡರ್ನಾಗೆ ಸಬಾರ್ಡಿನೇಷನ್ ಇಲ್ಲ. ಕರ್ನಾಟಕದಾಗ police power under the government, ಸರ್ಕಾರದ ಕೈ ಕೆಳಗೆ ಕೆಲಸ ಮಾಡ್ತಾ ಇದೆ, ಸರ್ಕಾರದ ಒಂದು ವ್ಯವಸ್ಥೆಯಾಗಿ ಕೆಲಸ ಮಾಡ್ತದೆ, ಸರ್ಕಾರದ ವ್ಯವಸ್ಥೆಯಲ್ಲಿ ಮಾಡ್ತಾ ಇದೆ ಪೊಲೀಸ್ ಡಿಪಾರ್ಟ್ಮೆಂಟು. ಸೊ ಇಲ್ಲಿಗೂ ಅಲ್ಲಿಗೂ ವ್ಯತ್ಯಾಸ ಇದೆ. ಆದ್ದರಿಂದ ಇವರು ಪ್ರೈವೇಟ್ ಪರ್ಸನ್ಸ್ಗೆ ಮತ್ತು ಕೋರ್ಟ್ ಥ್ರೋ, ನ್ಯಾಯಾಂಗದ ಥ್ರೋ ಇನ್ವೆಸ್ಟಿಗೇಷನ್ ನಡೀಲಿ ಅಂತ ಹೇಳಿ 197 ಕೆಳಗೆ ಸ್ಯಾಂಕ್ಷನನ್ನು ಕೇಳಿದ್ರು. ಅದು 218 ಕೆಳಗೆ, 218 ಕೆಳಗೆ ಹೊಸ ಆ್ಯಕ್ಟ್ ಪ್ರಕಾರ ಸ್ಯಾಂಕ್ಷನನ್ನು ಕೇಳಿದ್ರು. ಆ ಸ್ಯಾಂಕ್ಷನ್ ಕೊಟ್ಟಿರೋದೈತಲ್ಲ, ಅದ್ರ ಬಗ್ಗೆ ಯಾವುದೇ ಆದೇಶವನ್ನು ಅದು ಪ್ರಸ್ತುತ ಅಂತ ಹೇಳಿಲ್ಲ. ಆದರೆ 17(1) ಕೆಳಗೆ, 17 ಕೆಳಗೆ, PCR act ಕೆಳಗೆ ನ್ಯಾಚುರಲಿ ಅದು ಅಧಿಕ ಸೆಕ್ಷನ್ನೇ ಇದೆ, ಹಾಗೆ ಆ್ಯಕ್ಟೇ ಇದೆ, ಮಾಡ್ಬೋದು ಅಂತೇಳಿ ಅದಕ್ಕೆ ಪರ್ಮಿಷನ್ ಕೊಟ್ಟಿರೋದು ಇವರು, ಗವರ್ನರ್ ಅವರು ಪರ್ಮಿಷನ್ ಕೊಟ್ಟಿರೋದು ಸರಿ. ಈಗ ಉದಾಹರಣೆ ನಮ್ಮ ಕನ್ನಡ ನಾಡಿನ ಜನಕ್ಕೆ, ಕನ್ನಡ ನಾಡಿನ ಜನಕ್ಕೆ ತಿಳಿಯಂಗೆ ಹೇಳ್ತಾನೆ ಅಂದ್ರೆ, ಜೈ ಡಿ ಬಾಸ್ ಅಂದ್ರೆ ಅವ್ರು ಜೈ ಡಿ ಬಾಸ್, ಜೈ ಬಿಗ್ ಬಾಸ್ ಮನೆಗೆ ಹೋಗಿ ಸರ್, ನೋಡೋಣಪ್ಪ, ವಿಚಾರ ಮಾಡೋಣ ಇನ್ನು. ಡಿ ಬಾಸ್ ಕೇಸ್ ತಗೊಳ್ಳಿ ಸರ್, ಅವ್ರು ಏನಪ್ಪ, ಅವ್ರು ಏನು ಒಬ್ಬರು ಅವರು ಯಾಕೆ ಬೇಲ್ ನೋಡೋಣ ತಡಿ, ಬೇಲ್ ಏನಾಗ್ತದೆ ನೋಡೋಣ. ಈಗ ನಾನು ಒಂದು ಮನೆ ಕಟ್ಟಬೇಕಾಗಿದೆ, ಪರ್ಮಿಷನ್ ಯಾರ್ದು ಬೇಕು? ಈ ಮುನ್ಸಿಪಲ್ ಕಾರ್ಪೊರೇಷನ್ ಬೇಕು.